ಆಲೂರು ತಾಲೂಕಿನ ಹೊಸಮಠ ಗ್ರಾಮದಲ್ಲಿ ಅಕ್ರಮವಾಗಿ ಕಲ್ಲಿನ ಕೋರಿ ಒತ್ತುವರಿ ಮಾಡಿರುವ ಹಾಗೂ ಅನುಮತಿ ಇಲ್ಲದೆ ಡೈನಾಮ್ ಸಿಡಿಸುತ್ತಿರುವ ಮಾಲೀಕ ಮತ್ತು ಸಹಚರರ ವಿರುದ್ಧ ಎಷ್ಟು ಬಾರಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು ಸ್ಪಂದಿಸ್ತಾ ಇಲ್ಲ. ಇದೇ ರೀತಿ ಮುಂದುವರೆದರೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯ ಸಂದೇಶವನ್ನ ಮಾಧ್ಯಮದ ಮೂಲಕ ಗ್ರಾಮಸ್ಥರು ಪ್ರತಿಕ್ರಿಯಿಸಿದರು. ಹೌದು, ಹೊಸಕಪ ಹೊಸಮಠ ಗ್ರಾಮದಲ್ಲಿ ಮಂಜೇಶ್ ಎಂಬುವರು ಹಾಗೂ ಇವರ ಸಹಚರರು ಮೂರು ಎಕರೆ ಜಾಗದಲ್ಲಿ ಅನುಮತಿ ಪಡೆದು ಸುಮಾರು ಆರು ಎಕರೆ ಜಾಗ ಒತ್ತುವರಿ ಗಣಿಗಾರಿಕೆ ಮಾಡುತ್ತಿದ್ದು ಅನುಮತಿ ಇಲ್ಲದೆ ಡೈನಮ್ ಸಿಡಿಸುತ್ತಿದ್ದಾರೆ. ಇದರಿಂದ ಗ್ರಾಮದ ಮನೆಗಳು ಬಿರುಕು ಬಿಟ್ಟುಕೊಂಡಿದ್ದಾವೆ ಹಾಗೂ ಕಾಡು ಪ್ರಾಣಿಗಳು ಅತಿಯಾದ ಶಬ್ದಕ್ಕೆ ಗಾಸಿಗೊಂಡು ಗ್ರಾಮದ ಒಳಗೆ ನುಗ್ಗಿ ಸಿಕ್ಕಿದವರಿಗೆ ದಾಳಿ ಮಾಡುತ್ತಿವೆ. ಭಾರಿ ವಾಹನಗಳು ರಸ್ತೆಯಲ್ಲಿ ಸಂಚರಿಸುತ್ತಿರುವುದರಿಂದ ರಸ್ತೆಗಳೆಲ್ಲ ಗುಂಡಿ ಬಿದ್ದಿವೆ. ಹಾಗಾಗಿ ಶಾಲಾ ಕಾಲೇಜು ಮಕ್ಕಳಿಗೆ ಶಾಲಾ ವಾಹನ ಗ್ರಾಮಕ್ಕೆ ಬರ್ತಾ ಇಲ್ಲ. ತುರ್ತು ಪರಿಸ್ಥಿತಿಯಲ್ಲಿಯೂ ಸಂಚರಿಸಲು ಸಾಧ್ಯವಾಗದೆ ಪರದಾಡ್ತಿದ್ದಾರೆ. ಕೊರೆಯ ಪಕ್ಕದಲ್ಲಿರುವ ಜಮೀನುಗಳಿಗೆ ಕಲ್ಲಿನ ಪುಡಿ ಮಿಶ್ರಣ ನೀರು ನುಗ್ಗಿ ಸುಮಾರು ಹತ್ತು ಎಕರೆ ವ್ಯವಸಾಯದ ಜಮೀನು ಪಾಳು ಬಿದ್ದಿವೆ. ಇದನ್ನ ಪ್ರಶ್ನಿಸಲು ಹೋದರೆ ಗ್ರಾಮಸ್ಥರ ಮೇಲೆ ದೂರು ದಾಖಲಿಸಿ ದೌರ್ಜನ್ಯ ಮಾಡ್ತಿದ್ದಾರೆ. ಒಂದು ಅನುಕೂಲಕ್ಕಾಗಿ ಸಾರ್ವಜನಿಕರಿಗೆ ತೊಂದರೆ ನೀಡುತ್ತಿರುವುದು ಯಾವ ನ್ಯಾಯ? ಅದಕ್ಕಾಗಿ ನಮಗೆ ಈ ಬಾರಿ ಶಾಶ್ವತ ಪರಿಹಾರ ಒದಗಿಸುವಂತೆ ಮಾಧ್ಯಮದ ಮೂಲಕ ತಮ್ಮ ಅಳಲನ್ನ ಹೊರಹಾಕಿದ್ದಾರೆ. Shanta Nilvagilu, N K S T V four, Hassan.
ನಮ್ಮೂರಿಗೆ ಬಂದ್ಬಿಟ್ಟು ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ಬೋದಾ?
ಬಂದು ಗಂಡ್ ಮಕ್ಕಳಾದ್ರೆ ಬನ್ನಿ ಅಂತ ಹೇಳಿ
ಯಾರು
ಗಂಡ್ಮಕ್ಳ ಗಾಡಿ ತಗೊಂಬನ್ನಿ ಆ ಕಡೆ ಅಂತ ಹೇಳ್ಬಿಟ್ಟು.
ಯಾರು ಹೇಳಿದ್ದು? ಅಲ್ಲ ಕಣೆ, ಇಷ್ಟು ವರ್ಷ ಹೊಡೆಯಕ್ ಈಗ ಹೇಳಿದ್ದು ಮಾತಾ? ನಾನು ಹೇಳಿದ್ದ ಬಂದ್ ನಿಮ್ಗೆ, ನಾನ್ ಬಂದ್ ಹೇಳಿದ್ನಾ? ನಾನ್ ಎಂತ ಕಂಪ್ಲೇಂಟ್ ಕೊಟ್ಟಿರೋದು ಮತ್ತೆ? ಈಗ ನೀವು ಕಂಪ್ಲೇಂಟ್ ಮುಖಾಂತರ ನಾನು ಮಾತಾಡಿದ್ರೆ ಮಾತೇ ಆಯ್ತವೆ, ಕಳ್ಸಿ ಬೇಡ, ಅದೇನೈತೆ ಕ್ಲಿಯರ್ ಮಾಡ್ಬಿಟ್ಟು
ನಾನು ಕಾಲಲ್ಲಿ ನಾನು ಹೊಡಿತೇನೆ.
ನೀವು
ಮಾತಾಡುವಾಗ ಊರು ಮನೆ ಬೆಳಕೊಂಡು ಮಾತಾಡಿ. ನಾನು
ನಾವು ಅಷ್ಟೇ, ನಾವು
ಕೊಡೋರು ಅಂದ್ಬಿಟ್ಟು
ಲಾರಿ ತಡೆಯೋರು ಯಾರು ಇಲ್ಲ, ಆಯ್ತಾ?
ನಾನು ಹೊಸಮಠ ಗ್ರಾಮಸ್ಥಳು. ಆ ಬಂಡೆ ಇದರಿಂದ ನಮಗೆ ತುಂಬ ಪ್ರಾಬ್ಲಮ್ ಆಗಿದೆ. ನಮಗೆ ಅದು ಬಂಡೆ ನಿಲ್ಲಿಸ್ಬೇಕು ಅಂತ ನಾವು ಊರವರೆಲ್ಲ ಸ್ಟ್ರೈಕ್ ಮಾಡ್ತಿದ್ದೀವಿ. ಅಂದರೆ ಅದು ನಮಗೆ ತುಂಬ ಸಮಸ್ಯೆ ಅಂದರೆ ತುಂಬ ಸಮಸ್ಯೆನೇ. ಮಕ್ಕಳಿಗೆ ಓದೋಕ್ಕೆ ಆಗಲಿ, ಒಂದು ವೆಹಿಕಲ್ಸ್ಗಳು ಓಡಾಡೋಕ್ಕೆ ಆಗಲಿ, ಎಲ್ಲದಕ್ಕೂ ಸಮಸ್ಯೆ ಆಗಿದೆ. ಮಕ್ಕಳು ಸ್ಕೂಲಿಗೆ ಕಳಿಸ್ಬೇಕಾದ್ರೆ ವ್ಯಾನು ಕಳಿಸಿ ಅಂದರೆ ನಮಗೆ ಬರೋಕ್ಕಾಗಲ್ಲ, ನೀವು ಮೇಲೆ ಕರ್ಕೊಬನ್ನಿ, ನಡ್ಕೊಬನ್ನಿ ಅಂತ ಎಲ್ಲ ತುಂಬ ಹೇಳ್ತಾರೆ. ಆಮೇಲೆ ಮತ್ತೆ ಜಮೀನು ವಿಚಾರ ಅಂದರೆ ಫುಲ್ಲು ನೀರೆಲ್ಲ ಬಂಡೆಯಿಂದ ಒಡೆದು ನೀರಿಂದೆಲ್ಲ ಇದಾಗಿ ಒಂದು ಏಳು ಎಂಟು ಎಕರೆ ಜಮೀನು ಹಾಳು ಬಿದ್ದಿದೆ. ನಮಗೆ ಬೆಳೆ ಬೆಳೆಯೋಕ್ಕೂ ಆಯ್ತಾ ಇಲ್ಲ. ನಾವು ಓಡಾಡೋಕೆ ರಸ್ತೆಯಲ್ಲಿ ಒಂದು ಆಟೋ ಕೇಳಿದ್ರು ಸಮೇತ ನಮಗೆ ಇನ್ನೂರು ರೂಪಾಯಿ ಆಟೋ ಕೇಳ್ತಾರೆ. ಒಂದು ಐವತ್ತು ರೂಪಾಯಿ ದಾರಿಗೆ ಇನ್ನೂರು ರೂಪಾಯಿ ರೋಡ್ ಹಾಳಾಗಿದೆ ಅಂತ ಕೇಳ್ತಾರೆ. ನಮ್ಮೂರಿಗೆ ಭಾಳ ತುಂಬ ಅಂದರೆ ಬಂಡೆಯಿಂದ ತುಂಬ ಸಮಸ್ಯೆ, ಎಲ್ಲ ಇದಕ್ಕೂ ಸಮಸ್ಯೆನೇ ನಮಗೆ. ಅಂದರೆ ಅದು ಇದಾಗಿ ಗಣಿಗಾರಿಕೆ ಅವರು ಬಂದು ನಮಗೆ ಒಂದು ಏನಾದ್ರು ಒಂದು ಮಾಹಿತಿ ಕೊಟ್ಟು ನಮಗೆ ಅದನ್ನು ರದ್ದು ಮಾಡಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಅಂದರೆ ಅವರು ನಾವು ಸಂಘದವರೆಲ್ಲ ಸೇರ್ಕೊಂಡು ನಾವು ಎಷ್ಟೇ ಸಲ ಯಾವ office, D C office, taluk office ಮತ್ತು ಗಣಿಗಾರಿಕೆ ಎಲ್ಲರಿಗೂ ಕೊಟ್ಟರು ಅವ್ರು ಯಾರೂ ನಮಗೆ ರೆಸ್ಪಾನ್ಸ್ ಮಾಡಿಲ್ಲ. ಈಗ ಅವರು ನಮಗೆ ಏನಾದ್ರು ಒಂದು ಮನವಿ ನೀಡಿ ನಮಗೊಂದು ಪರಿಹಾರ ನೀಡಬೇಕು, ಬಂಡೆ ನಿಲ್ಲಿಸ್ಬೇಕು ನಮಗೆ. ನಮಗಂತೂ ತೊಂದರೆ ಅಂದರೆ ತುಂಬ ತೊಂದರೆ ಆಯ್ತೈತೆ ನಮಗೆ, ಭಾಳ ತೊಂದರೆ ಆಗಿದೆ ನಮಗೆ. ಬಂಡೆ ಒಂದು ನಿಲ್ಲಿಸ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ ಊರು ಹೊಸಮಠ ಗ್ರಾಮಸ್ಥರು.
ಮಗ್ಗೆ ಪಂಚಾಯತಿ ಹೊಸಮಠ ಗ್ರಾಮದವನು ಸರ್. ಇಲ್ಲಿ ಹೊರಗಡೆಯಿಂದ ಇಲ್ಲಿ ಪ್ರಾಣಿಗಳು ಭಯಂಕರ ಬರ್ತವೆ. ಬಂಡೆ ಮೇಲೆ ಬಂಡೆಗಳಿದೆಯಲ್ಲ, ಅಲ್ಲೆಲ್ಲ ಓಡಾಡ್ತಿರ್ತವೆ. ಇಲ್ಲಿ ಯಾರು ಅಷ್ಟು ಸುಲಭವಾಗಿ ಯಾರು ಬಿಟ್ಕೊಡಲ್ಲ, ಏನು ಮಾಡಲ್ಲ, ಏನಿಲ್ಲ ಸರ್. ಹೆಂಗಾಗೈತೆ ಅಂದ್ರೆ ಇಲ್ಲಿ ಒಟ್ಟಿಗೆ ಪೂರ್ತಿ ಇಲ್ಲಿ ಏನೈತೆ ಇಲ್ಲಿ ಮೆಗರ್ ಬ್ಲಾಸ್ಟು ಅದು ಇದು ಮಾಡ್ತಾರೆ ಸರ್. ನಾವು ಹೇಳಿದ್ವಿ ಒಂದ್ಸಲಿ, ಒಂದು ಹಿಂಗೆ ಒಂದ್ಸಲಿ ಗಲಾಟೆ ಆಗ್ಬಿಟ್ಟು ಅಲ್ಲಿ ಎಲ್ಲ ಎಲ್ಲರಿಗೂ ಹೇಳಿದ್ವಿ. ಏನಂತೇಳಿ ಫುಲ್ ಕ್ಲಿಯರಾಗಿ ಹೇಳಿದ್ವಿ, ಕೈಯಲ್ಲಿ ಕುಳಿ ಹೊಡ್ಕೊಬಿಟ್ಟು ಕೆಲಸ ಮಾಡ್ಕೊಳ್ಳಿ ಅಂತ. ಈಗ ಹೆಂಗೆ ರೋಡ್ ಗೀಡ್ ಎಲ್ಲ ಹಾಳಾಗೈತೆ, ಪ್ರಾಣಿಗಳೆಲ್ಲ ಇಲ್ಲಿ ಮೇಲೆ ಸುತ್ತಾಡ್ತಿರ್ತವೆ, ಅವ್ರು ನೋಡಲ್ಲ. ಒಂದೇ ಸಲ ಮೆಗರ್ ಬ್ಲಾಸ್ಟ್ ಮಾಡ್ತಾರೆ, ಮತ್ತೆ ಆಚೀಚೆ ಒಂದೇ ಸಲ ಊರೊಳಗೆ ಊರೊಳಗೆಲ್ಲ ನುಗ್ಬಿಡ್ತಾವೆ ಸರ್ ಒಂದೇ ಸರಿ.
ಸಮಸ್ಯೆ ಮಾಡಿದವ ಪ್ರಾಣಿಗಳು?
ಹಾಂ, ಸಮಸ್ಯೆ ಮಾಡಿದ್ದಾವೆ. ಈಗ ತೋಟದಲ್ಲಿ ಹಣ್ಣು ಹಣ್ಣೆಲ್ಲ ಕುಯ್ಬೇಕಾರೆ ಈ ಲೇಡೀಸ್ ಅವರಿಗೆಲ್ಲ ಹಂದಿಗಳೆಲ್ಲ ಗುದ್ಕೊಂಡೆಲ್ಲ ಹೋಗಿದ್ದಾವೆ.
ಆನೆ ಆನೆ ಸಮಸ್ಯೆ ಇದೆಯಾ?
ಹಾಂ, ಆನೆ ಸಮಸ್ಯೆ ಸರ್ ಅದು. ಮೆಗಾ ಬ್ಲಾಸ್ಟ್ ಮಾಡಿದ ತಕ್ಷಣ ಆನೆಗಳಿಗೆ ಕಾಡೊಳಗಿದ್ದೆಲ್ಲ ಊರೊಳಗೆ ಓಡ್ ಬಂದ್ಬಿಡ್ತವೆ.
ಮನೆ ಇದೆ ನಮ್ಮದು. ಜೋರಾಗಿ ಎಲ್ಲ ಮೆಗಾ ಬ್ಲಾಸ್ಟ್ ಎಲ್ಲ ಮಾಡಿ ಜೋರಾಗಿ ಬ್ಲಾಸ್ಟ್ ಮಾಡ್ತಿದ್ದಾರೆ, ಮನೆಗಳೆಲ್ಲ ಬಿರುಕು ಬಿಡ್ತಾ ಇದೆ. ಹಾಗೆ ರೋಡಲ್ಲೆಲ್ಲ ಧೂಳಾಗುತ್ತೆ, ವೆಹಿಕಲ್ ಜೋರಾಗಿ ಹೋಗ್ತಾರೆ. ಅವ್ರು ಹೇಳಿದ್ರೆ ಕೇಳೋಕೆ ಹೋದರೆ ಅಲ್ಲಿ ನೀರು ಹಾಕಕ್ಕೆ ಬರೋಲ್ಲ ಅಂತ ಎಲ್ಲ ತೊಂದರೆ ಮಾಡ್ತಾರೆ ನಮ್ಗಳಿಗೂ. ಸ್ಕೂಲ್ ಬಸ್ಗಳೆಲ್ಲ ಮಳೆಗಾಲದಲ್ಲೆಲ್ಲ ಬರೋದೇ ಇಲ್ಲ, ಮಕ್ಳುಗಳು ದೂರ ತಗೊಂಡೋಗಿ ಬಿಟ್ಟು ಬರಬೇಕು. ಈ ಚರಂಡಿ ರೋಡೆಲ್ಲ ಚರಂಡಿಗಳೆಲ್ಲ ಬ್ಲಾಕ್ ಆಗಿರ್ತವೆ, ಕ್ಲೀನ್ ಮಾಡ್ಕೊಳ್ಳಿ ಅಂದ್ರೆ ಅದು ಮಾಡಲ್ಲ. ಊರವರೇ ಮಾಡ್ಕೊಂಡ್ರು ಅವರು ಉಡಾಫೆ ಮೇಲೆ ಆ ಗಾಡಿ ಹೊಡಿತೀವಿ ಅಂತ ಹೇಳ್ತಾರೆ. ಸ್ಕೂಲ್ ಮಕ್ಕಳೆಲ್ಲ ಬೇರೆ ಕಡೆ ತಗೊಂಡೋಗಿ ನಾವು ಊರಿಂದ ಬೇರೆ ಕಡೆ ಬಿಟ್ಟು ಬರ್ತಾಯಿದ್ದೀವಿ. ಅದಕ್ಕಾಗಿ ನಮಗೊಂದು ಪರಿಹಾರ ಮಾಡಿಕೊಡಿ ಅಂತ ಕೇಳ್ಕೊತೀವಿ.
ನನ್ನ ಹೆಸರು ಚೇತನ್ ಅಂತ, ಹಾಸನ ಡಿಸ್ಟಿಕ್ ಆಲೂರು ತಾಲೂಕು ಹೊಸಕೋಟೆ ಹೋಬಳಿ ಮಗ್ಗೆ ಗ್ರಾ ಮಗ್ಗೆ ಹೊಸಮಠ ಗ್ರಾಮದವರು. ನಮಗಿಲ್ಲಿ ಮಗ್ಗೆ ಹತ್ರ ಮಗ್ಗೆ ಸರ್ವೆ ನಂಬರ್ ನೂರೈವತ್ತೊಂದನೇ ಸರ್ವೆ ನಂಬರಲ್ಲಿ ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಗಣಿ ಗಣ ಗಣಿಗಾರಿಕೆಯಿಂದ ತುಂಬ ಸಮಸ್ಯೆಗಳಾಗ್ತಾ ಇದ್ದಾವೆ. ನಮಗೆ ಮನೆಗಳೆಲ್ಲ ಬಿರುಕ್ಬಿಟ್ಟು ಮನೇಲಿ ವಾಸ ಮಾಡೋಕ್ಕಾಗ್ತಿಲ್ಲ. ಇವರು ಮೆಗ್ಗರ್ ಬ್ಲಾಸ್ಟ್ ಮಾಡಿ ಬಂಡೆನ ಹೊಡಿತಾ ಇದ್ದಾರೆ. ಇವರಿಗೆ ಮೂರು ಎಕರೆ ಲೈಸೆನ್ಸ್ ಇದೆ, ಅದನ್ನು ಹೋಗಿ ಇವರು ಆರು ಎಕರೆ ಆರರಿಂದ ಏಳು ಎಕರೆವರೆಗೂ ಹೊಡೆದಿದ್ದಾರೆ. ಹೊಡಿಬೇಕಾದ್ರೆ ಮೆಗ್ಗರ್ ಬ್ಲಾಸ್ಟ್ ಮಾಡೋದ್ರಿಂದ ಮನೆಗಳು ಬಿರುಕ್ಬಿಟ್ಟಿದ್ದಾವೆ. ಮತ್ತು ನಮಗೆ ಜಮೀನುಗಳಿಗೆಲ್ಲ ಹೋಗಿ ಕಲ್ಪುಡಿ ಕೂತು ಜಮೀನಲ್ಲಿ ಬೆಳೆ ಬರ್ತಾ ಇಲ್ಲ. ಈ ಸಲ ಒಂದು ಎಂಟು ಎಕರೆ ಜಮೀನನ್ನು ನಾವು ಹಾಳು ಬಿಟ್ಬಿಟ್ಟಿದ್ದೀವಿ, ಏನು ಬೆಳೆನೇ ಮಾಡೋಂಗಿಲ್ಲ, ಆ ರೀತಿ ಆಗೋಗಿದೆ. ಮತ್ತು ರಸ್ತೆಗಳು ಪೂರ್ತಿ ಹಾಳಾಗಿದ್ದಾವೆ. ನೀರೆಲ್ಲ ಮೊದಲು ಒಂದು ಎಲ್ಲ ಕಡೆನೂ ಹರಿದು ಚಲ್ಲಪಿಲ್ಲಿಯಾಗಿ ಹರಿದು ಹೋಗ್ತಾ ಇತ್ತು. ಇವಾಗ ಅವ್ರು ಹೋಗಿ ಒಂದು ಕಡೆ ನೀರು ಹೋಗಂಗೆ ಚರಂಡಿ ಟೈಪ್ ಬಂಡೆ ಹೊಡೆದಿರೋದ್ರಿಂದ ಒಂದೇ ಸೈಡ್ ಬಂದು ನಮಗೆ ತಿರುಗಾಡೋ ದಾರಿನೇ ಹಾಳಾಗೋಗಿದೆ, ಗದ್ದೆ ಹೋಗೋಕ್ಕೆ ದಾರಿನೇ ಇಲ್ಲ, ಆ ರೀತಿಯಾಗಿದೆ. ಮತ್ತು ಮನೆಗಳ ಹತ್ರನೂ ಅಷ್ಟೇ ಧೂಳು ಬೇ ಧೂಳೆಲ್ಲ ಬಂದು ಮನೆ ಹತ್ರ ಬೀಳುತ್ತೆ, ಮನೇಲಿ ನಾವು ಇರೋಕ್ಕಾಗಲ್ಲ. ಇವ್ರು ಬ್ಲಾಸ್ಟ್ ಮಾಡಿದಾಗ ಮನೆ ಒಳಗೆ ಕೂತಿದ್ರೆ ಪಾತ್ರೆಗಳೆಲ್ಲ ಅಲ್ಲಾಡಿ ಕೆಲವೊಂದು ಟಿ ವಿಗಳು ಸಮೇತ ಬಿದ್ದು ಒಡೆದೋಗಿದ್ದಾವೆ. ಮನೆ ತುಂಬ ಬಿರುಕುಬಿಟ್ಟಿದೆ. ನಾವು ಇದನ್ನು ಮೇಲಧಿಕಾರಿಗಳಿಗೆ ಎಲ್ಲರಿಗೂ ಕಂಪ್ಲೇಂಟ್ ಮಾಡಿದ್ರು ಯಾರೂ ಸಹ ಸರಿಯಾಗಿ ನಮಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ದಯವಿಟ್ಟು ಈ ಮೂಲಕ ಕೇಳ್ಕೊಳ್ಳೋದೇನೆಂದರೆ, ಸಂಬಂಧಪಟ್ಟಂಥ ಅಧಿಕಾರಿಗಳು ಬಂದು ನಮ್ಮ ಸಮಸ್ಯೆನ ಬಗೆ.